ಯಾರ ಯಾರಿಗೂ ಮಂಜು ಮಗ ಅಲ್ಲ ನಾನು ನಾನು ಸ್ವತಂತ್ರ ಭಾರತದಲ್ಲಿ ನಾನು ಪಕ್ಕಾ ಲಿಂಗಾಯತ ಧರ್ಮ ಅದು ಬಸವ ಧರ್ಮದಲ್ಲಿ ನಾನು ಜನಿಸಿದಂಥವನು ಯಾಕಂದ್ರೆ ಕೃಷಿಯನ್ನು ಅವಲಂಬಿತರಾದಂತಹ ಲಿಂಗಾಯತ ಪಂಚಮ ಶಾಲಿಗಳು ಇವತ್ತು ನಿಜವಾದ ಲಿಂಗಾಯತರು ನಾವು ಇವತ್ತು ಅನೇಕ ಒಳಪಂಡ್ಗಳಿಗೆ ಇದ್ದಾವೆ ಪಾಪ ಅವ್ರು ಎಲ್ಲರಿಗೂ ದಾರಿ ತಪ್ಪಿಸುವಂತ ನಮ್ಮ ಪೂಜ್ಯರು ಮಾಡ್ತಾ ಇದ್ದಾರೆ ಅದಕ್ಕೆ ನಾನು ಮಾನ್ಯ ನಮ್ಮ ಎಲ್ಲ ಸಮಾಜದ ಜನತೆಗೆ ನಾನು ವಿನಂತಿ ಕೈ ಮುಗಿದು ವಿನಂತಿ ಮಾಡ್ಕೊಳ್ಳೋದು ಇಷ್ಟೆ ನೋಡಿ ನೀವು ಹಿಂದೂ ಅಂತ ಬರೆಸಿದ್ರೆ ನಿಮ್ಮ ಧರ್ಮಕ್ಕೆ ಯಾವತ್ತೂ ಈ ರಾಷ್ಟ್ರ ಇರೋವರೆಗೂ ನಿಮಗೆ ನಿಮ್ಮ ಧರ್ಮಕ್ಕೆ ಏನೋ ಮಾನ್ಯತೆ ಸಿಗೋದಿಲ್ಲ ಇವತ್ತೇನಾದ್ರು ನಮ್ಮ ಧರ್ಮಕ್ಕೆ ಮಾನ್ಯತೆ ಸಿಗಬೇಕು ಇವತ್ತು ಕೇವಲ ಹನ್ನೊಂದು ಧರ್ಮಗಳದಾವು ಈ ರಾಷ್ಟ್ರದಲ್ಲಿ ಆ ಹನ್ನೊಂದು ಧರ್ಮಗಳನ್ನು ಹೊರತುಪಡಿಸಿ ಲಿಂಗಾಯತ ಧರ್ಮ ಇಲ್ಲ ಲಿಂಗಾಯತ ಧರ್ಮ ಕೇವಲ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ ಇವತ್ತು ಆಂಧ್ರದಲ್ಲಿ ಇದೆ ತೆಲಂಗಾಣದಲ್ಲಿದೆ ಇವತ್ತು ತಮಿಳ್ನಾಡಿನಲ್ಲಿದೆ ಗುಜರಾತ್ನಲ್ಲಿದೆ ಇಡೀ ಭಾರತ ದೇಶದಲ್ಲಿ ಮೂಲೆ ಮೂಲೆಯಲ್ಲಿ ಇದೆ ಆ ಜನಾಂಗಕ್ಕೆ ನ್ಯಾಯವನ್ನು ಕೊಡಬೇಕು ಆ ಬಸವ ತತ್ವಕ್ಕೆ ಒಂದು ನ್ಯಾಯವನ್ನು ಕೊಡಬೇಕು ಅಂತಂದ್ರೆ ಇವತ್ತು ನಾವೆಲ್ಲ ಒಗ್ಗಟ್ಟಾಗಿ ಲಿಂಗಾಯತ್ ಅಂತ ನಾವು ಧರ್ಮವನ್ನು ಭರಿಸಬೇಕು ಮತ್ತು ಒಳಪಂಗಡದಲ್ಲಿ ತಾವು ಏನಾದ್ರು ಬರೆಸ್ಬಿಟ್ರಿ ಲಿಂಗಾಯತ್ ಪಂಚಮಸಾಲ ಇದ್ರೆ ಲಿಂಗಾಯತ್ ಪಂಚಮಸಾಲ ಲಿಂಗಾಯತ್ ಬನಿಸಿಗೆ ಇದ್ರೆ ಲಿಂಗಾಯತ್ ಮನಸ್ಸಿಗೆ ಆ ಲಿಂಗಾಯತ ಆದಿ ಬನಿಸಿಗೆ ಇದ್ರೆ ಆದಿ ಮನೀಸ್ಗೆ ಮಡಿವಾಳರದಾರ ಅಗಸ್ರ ಅದಾರ ಬಹಳಷ್ಟು ಜನ ಅದರ ನೂರ ಹನ್ನೆರಡು ಒಳಪಂಗಡಗಳಿದಾವ ದಯವಿಟ್ಟು ಇವ್ರ ಮಾತನ್ನ ಕೇಳಿ ತಪ್ಪು ಹಾದಿಯನ್ನು ನಡಿಬಾಡ್ರಿ ಯಾವತ್ತು ನಿಮ್ಗೆ ಪ್ರತ್ಯೇಕ ಧರ್ಮಕ್ಕೆ ಮಾನ್ಯತೆ ಸಿಗಬೇಕು ಅಂದ್ರೆ ಅದು ಲಿಂಗಾಯತ ಅಂತನೆ ಬರ್ಸಬೇಕು ಧರ್ಮದ ಕಾಲಮ್ ದಲ್ಲಿ ಇತರ ಯಾಕೆ ಬರ್ದಿದ್ದಾರೆ ಅವರು ಇತರ ಅಂತ ಅನ್ನೋದನ್ನ ತಪ್ಪು ಹೇಳ್ತಾ ಇದಾರೆ ಇವರು ಏ ಹಿಂದೂ ಅಂತ ಬರ್ಸಿದ್ರೆ ಮಾತ್ರ ನಿಮ್ಗೆ ನಾಳೆ ಮೀಸಲಾತಿ ಸಿಗುತ್ತ ಕೇಂದ್ರ ಸರ್ಕಾರದಲ್ಲಿ ಮಾನ್ಯತೆ ಸಿಗುತ್ತ ಎಲ್ಲಾ ಪ್ಲಾನ್ ಇದು ಇದು ದುಡ್ಡು ಕೊಟ್ಟಿದ್ದಾರೆ ಅವ್ರು ಹಿಂಗೆ ಹೇಳಬೇಕು ಮತ್ತೆ ಅಲ್ಲಿ ನಾಲ್ಕು ನಾಲ್ಕು ಜನ ನಾಯಕರನ್ನ ಬಿಟ್ಟಿದ್ದಾರೆ ನೋಡಿದ್ರಲ್ಲ ಒಬ್ಬ ನಾಯಕ ಹೇಳತನ ಒಡೆದು ಆಳಿ ಚೂರ್ ಚೂರ್ ಆದ್ರೆ ನಾವು ನಮ್ಮ ಬಸವ ತತ್ವವನ್ನು ನಾವು ಚೂರ್ ಚೂರ್ ಆದ್ರೂ ಪರವಾಗಿಲ್ಲ ಸತ್ರು ಪರವಾಗಿಲ್ಲ ನಾವು ನಮ್ಮ ತತ್ವವನ್ನು ಬಿಡೋದಿಲ್ಲ ನಾವು ಭಾಳ ಸ್ಪಷ್ಟವಾಗಿ ಹೇಳಿದ್ದೀವಿ ನಮ್ಮ ಜನಕ್ಕೆ ನೀವು ಲಿಂಗ ಧರ್ಮದ ಕಾಲಂನಲ್ಲಿ ಲಿಂಗಾಯತ ಅಂತ ಬರೆಸ್ರಿ ನಿಮ್ಮ ಒಳಪಂಗಡದಲ್ಲಿ ಲಿಂಗಾಯತ ಪಂಚಮಶಾಲಿ ಬರೆಸ್ರಿ ಬೇರೆ ಯಾವ್ಯಾವ ಒಳಪಂಗಡಗಳದ್ದು ಎಲ್ಲರೂ ಬರೆಸ್ರಿ ಇದು ಪ್ರತ್ಯೇಕ ಮಾನ್ಯತೆ ಸಿಗುತ್ತೆ ಯಾಕಂದ್ರೆ ರಾಜ್ಯ ಸರ್ಕಾರ ಇದು ಶೈಕ್ಷಣಿಕ ಮತ್ತು ಸಾಮಾಜಿಕ ಒಂದು ಪ ಒಂದು ಏನು ಸಮೀಕ್ಷೆಯನ್ನು ಮಾಡ್ತಾ ಇದೆ ಕೇಂದ್ರ ಸರ್ಕಾರ ಕೂಡ ಜಾತಿ ಜನಗಣತಿ ಮಾಡ್ತಾ ಇದೆ ರಾಜ್ಯ ಸರ್ಕಾರ ಇಷ್ಟೇ ಮಾಡಕ್ಕೆ ಸಾಧ್ಯ ಇದೇನು ಜಾತಿ ಜನಗಣತೆ ಅಂತ ಕೇಳಿದ್ರೆ ನಾಳೆ ಇವರು ಸರ್ಟಿಫಿಕೇಟ್ ಕೊಡೋಲ್ಲ ಇವ್ರು ತಿಳ್ಕೊಂಡ್ರೆ ಸರ್ಟಿಫಿಕೇಟ್ ಬಂದ್ಬಿಡುತ್ತೆ ಹೇಳಿ ಇವ್ರಿಗೆ ಸರ್ಟಿಫಿಕೇಟ್ ಕೊಟ್ಬಿಡ್ತಾರ ಹಿಂದೂ ಅಂತ ಬರ್ಸಿದ ತಕ್ಷಣ ಇವರಿಗೆ ಮಿಸ್ಸಾತಿ ಕೊಟ್ಬಿಡ್ತಾರ ಅಲ್ಲೇ ಹಿಂದೂದರಲ್ಲಿ ಎಷ್ಟು ತುಂಬಿದಾವ್ ಯಾಕೆ ನೀವು ಅರಿವಾಗ್ತಾ ಇಲ್ಲ ನಮ್ಮ ಜನಕ್ಕೆ ನಾವು ಯಾವ ತತ್ವದ ಮೇಲೆ ಬೆಳೆದ್ವಿ ಅನ್ನೋದನ್ನ ನಿಮ್ ಪೂರ್ವಜರು ಯಾವ ರೀತಿ ಬೆಳೆದ್ರು ನಾವು ಯಾವ ರೀತಿ ಬೆಳೆದ್ವಿ ಅನ್ನೋದನ್ನ ಪರಿಶೀಲನೆ ಮಾಡ್ರಿ ನಿಮ್ಮಲ್ಲೇ ಇತಿಹಾಸ ಇದೆ ನಿಮ್ಮ ಮನೆಯಲ್ಲೇ ಇತಿಹಾಸ ಇದೆ ಯಾರೋ ಮಾಡ್ತಾರ ಈ ನಾಯಕರುಗಳು ತಮ್ಮ ವೈಯಕ್ತಿಕ ಸ್ವಾರ್ಥಕ್ಕೆ ಮಾಡ್ತಿರುವಂತ ಹುನ್ನಾರ ಇದು ಹಿಂದೂ ಅಂತ ಬರೆಸುವಂಥದ್ದು ನಮ್ಮ ಪೂಜ್ಯರ ಮಾತನ್ನ ದಯವಿಟ್ಟು ಕೇಳಬಾಡ್ರಿ ನಾನು ಭಾಳ ಸ್ಪಷ್ಟವಾಗಿ ನಮ್ಮ ಸಮುದಾಯದ ಜನತೆಗೆ ಹೇಳ್ತೀನಿ ಯಾಕಂದರೆ ಸಮಾಜದಲ್ಲಿ ಜನಿಸಿದ ಮೇಲೆ ಸಮಾಜದ ಕಳಕಳಿ ಇದೆ ಸಮಾಜಕ್ಕೆ ನ್ಯಾಯ ಕೊಡಬೇಕು ಅನ್ನೋ ನನ್ನ ಆಸೆ ಇದೆ ಎಲ್ಲರಿಗೂ ಇವತ್ತು ಸಮಾನತೆ ದೊರಕಬೇಕು ಎಲ್ಲರಿಗೂ ಮೀಸಲಾತಿ ಅವಶ್ಯಕತೆ ಇದೆ ಅದನ್ನು ಮಾಡೋದಕ್ಕೆ ನಮ್ಮ ಎಲ್ಲ ನಮ್ಮ ನಾಯಕರು ಮುಂದಾಗಿದ್ದಾರೆ ನಮ್ಮ ಸರ್ಕಾರ ಕೂಡ ಮುಂದಾಗಿದೆ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ತಮ್ಗೆ ಅರ್ಥ ಆಗುತ್ತೆ ದಯವಿಟ್ಟು ಈ ತಪ್ಪು ಹೆಜ್ಜೆಯಲ್ಲಿ ಹೆಜ್ಜೆಯನ್ನಿಟ್ಟು ನಾಳೆ ಪಶ್ಚಾತ್ತಾಪ ಪಡಬಾಡ್ರಿ ಅಂತೇಳಿ ನಾನು ವಿನಂತಿ ಮಾಡ್ಕೋತೀನಿ ಇದು ಕೇವಲ ನಿಮ್ಮನ್ನು ಹೆದರಿಸಿ ಬೆದರಿಸಿ ಮಾಡುವಂಥ ವ್ಯವಸ್ಥೆ ಇದು ಅದಕ್ಕೆ ದಯವಿಟ್ಟು ತಾವು ಯಾರು ಬಗ್ಗ ಮಾಡುದು ಅನ್ನೋದನ್ನ ನಾನು ರಾಜ್ಯದ ನಮ್ಮ ಲಿಂಗಾಯತ ಧರ್ಮದಲ್ಲಿ ಲಿಂಗಾಯತ ಅನ್ನಿಸ್ಕೊಂಡವರಿಗೆ ನಾನು ಹೇಳಕ್ಕೆ ಇಚ್ಛೆ